ಯಾವುದೇ ಒಂದು ಸ್ತ್ರೀ ಅಥವಾ ಪುರುಷರು ನಿಮ್ಮ ಮಾತನ್ನು ಕೇಳುತ್ತಾ ನೀವು ಹೇಳುವ ಹಾಗೆ ಅವರು ನಡೆದುಕೊಳ್ಳಬೇಕು ಅಂದರೆ ಈ ಒಂದು ಸರಳ ತಂತ್ರನ ನೀವು ಮಾಡ್ಕೊಂಡು ನೋಡಿ. ಎಲ್ಲೇ ಇದ್ದರೂ ನಿಮ್ಮನ್ನು ಬಿಡುವುದಿಲ್ಲ. ಎಷ್ಟೇ ಕಷ್ಟ ಆದರೂ ನೀವು ಬಿಟ್ಟರೂ ಕೂಡ ಅವರು ನಿಮ್ಮ ಹಿಂದೆಯೇ ಬಂದು ಬಿಡುತ್ತಾರೆ. ಅಂತಹ ಒಂದು ವಶೀಕರಣ ತಂತ್ರ, ಪ್ರಬಲಶಾಲಿಯಾದಂತಹ ಶಕ್ತಿಯುತವಾದ ಮಂತ್ರವೇ ಇದಾಗಿರುತ್ತದೆ. ಅಘೋರಿನಾಗ ಸಾಧುಗಳ ಜೊತೆಗೂಡಿ ಮಾಡಿದಂತಹ ಈ ಕಾರ್ಮೋಷ ತಂತ್ರದ ವಿದ್ ಪರಿಣಾಮವಾಗಿ ಯಾರನ್ನು ಬೇಕಾದರೂ ನೀವು ನಿಮ್ಮ ಕೈವಶಕ್ಕೆ ಆಹ್ವಾನ ಮಾಡಿಕೊಳ್ಳಬಹುದು. ಅದರಲ್ಲಿ ಪ್ರಮುಖವಾದ ತಂತ್ರನ ತಿಳಿಸ್ಕೊಡ್ತೀನಿ. ಇದನ್ನು ಮಾಡುವ ಮೊದಲು ನಿಮ್ಮ ಬದುಕಿನಲ್ಲಿ ಇಂತಹದ್ದೇನಾದರೂ ಒಂದು ಸಮಸ್ಯೆಗಳು ಇತ್ತು ಅನ್ನೋದಾದರೆ, ಅದರಲ್ಲಿಯೂ ಸ್ತ್ರೀಯರಿಗೆ ವಿಶೇಷ ಪರಿಹಾರ, ದಾಂಪತ್ಯದಲ್ಲಿ ಸಮಸ್ಯೆ, ನಂಬಿದ ವ್ಯಕ್ತಿಗಳಿಂದ ತೊಂದರೆ, ಮೋಸ, ಅತ್ತೆ ಮಾವನಿಗೆ ಸಮಸ್ಯೆಗಳಾಗುತ್ತಿದ್ದರೆ, ಅತ್ತೆಯಿಂದ ಸೊಸೆಗೆ, ಸೊಸೆಯಿಂದ ಅತ್ತೆಗೆ ಕಿರಿಕಿರಿಗಳಾಗುತ್ತಿದ್ದರೆ, ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅತಿ ಶೀಘ್ರದಲ್ಲಿ ಮತ್ತು ಶಾಶ್ವತ ಪರಿಹಾರ ಮಾಡುವ ಗುರುಗಳು ಶ್ರೀ ರವಿಶಂಕರ್ ಗುರುಜಿ. ಇವರಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗಳನ್ನು ಇವರಿಂದ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಅದುವೇ ಮಹಾಶಕ್ತಿಯುತವಾದಂತಹ ಕಾರ್ಮೋಷ ತಂತ್ರದ ಬಗ್ಗೆ ಹೇಳ್ತಾ ಇದ್ದೆ. ಯಾವುದೇ ಒಬ್ಬ ಸ್ತ್ರೀ ಅಥವಾ ಪುರುಷರು ನೀವು ಇಷ್ಟಪಟ್ಟಿರ್ತೀರಾ, ನೋಡಿರ್ತೀರಾ, ಅವರ ಜೊತೆಯಲ್ಲಿ ನಿಮಗೆ ಯಾವ ವಿಚಾರಗಳು ಆಗಬೇಕು, ಯಾವ ಬಯಕೆಗಳು ನಿಮಗೆ ತೀರಬೇಕು ಅಂದ್ಕೊಂಡಿರ್ತೀರೋ ಆ ಒಂದು ಸರಳ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ಅದೆಲ್ಲವೂ ಸತ್ಯ ಆಗುತ್ತಾ ಹೋಗುತ್ತೆ. ಕೈವಶ ಏನು ನೀವು ಹೇಳಿದ ಹಾಗೆ ನಿಮ್ಮ ಮಾತನ್ನು ಕೇಳುವ ಹಾಗೆ ನಿಂತುಕೊಳ್ತಾರೆ. ಅಷ್ಟರ ಮಟ್ಟಿಗೆ ಇದು ಫಲಪ್ರದಾಯಕವಾಗಿರುತ್ತೆ. ಈ ತಂತ್ರನ ಹೇಗೆ ಮಾಡಬೇಕು? ಮೊದಲನೇದಾಗಿ ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಒಂದು ಲೋಟ ಹಾಲು, ಯಾವುದೇ ರೀತಿಯ ನೀರನ್ನು ಮಿಶ್ರಣ ಮಾಡದೇ ಇರುವ ಹಾಗೆ ಒಂದು ಲೋಟ ಹಾಲನ್ನು ಅದಕ್ಕೆ ಹಾಕಬೇಕು. ಕೇಸರಿಯನ್ನು ಸ್ವಲ್ಪ ಬೆರೆಸಿ ಆ ಹಾಲಿನ ಒಳಗಡೆ ನೀವೇನು ಮಾಡಬೇಕು, ಒಂದು ಕಲ್ಲು ಸಕ್ಕರೆಯನ್ನು ಹಾಕಬೇಕು. ಅದೆಲ್ಲವೂ ಹಾಕಿದ ನಂತರ ಕೊನೆಯದಾಗಿ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಹೆಸರನ್ನು ಒಂದು ಬಿಳಿಯ ಕಾಗದದ ಮೇಲೆ ಬರೆದು ಆ ಚೆಂಬನ್ನು ಅದರ ಮೇಲೆ ಇಡಬೇಕಾಗತ್ತೆ. ಆ ಚೆಂಬಿಗೆ ಅಲಂಕಾರ ಮಾಡಬೇಕು. ಹೇಗೆ? ಹೂವನ್ನು ಹಾಕಬೇಕು, ಒಂದು ಸ್ವಲ್ಪ ಕುಂಕುಮವನ್ನು ಅರಿಶಿಣವನ್ನು ಅದಕ್ಕೆ ತಾಗಿಸಿ ವಿಭೂತಿಯನ್ನು ಹಚ್ಚಿ ಅದಕ್ಕೆ ಪೂಜೆ ಮಾಡಬೇಕು. ನಾವು ಇಷ್ಟಪಡುವಂತಹ ವ್ಯಕ್ತಿ ನಮ್ಮ ಮಾತನ್ನು ಕೇಳುವಂತೆ ಆಗಬೇಕು. ಈ ಒಂದು ಪರಿಹಾರದಿಂದ ಎಲ್ಲವೂ ಅಂದುಕೊಂಡಂತೆ ಆಗುವಂತೆ ಆಗಲಿ ಅಂತ ಸಂಕಲ್ಪ ಮಾಡಿ ಭಕ್ತಿಯಿಂದ ಬೇಡಿಕೊಂಡಾದ ನಂತರ ಆ ಹಾಲನ್ನು ನೀವು ನಿಮ್ಮ ಮನೆ ಹತ್ತಿರ ಇರುವಂತಹ ಕಪ್ಪು ನಾಯಿಗೆ ಕುಡಿಸಬೇಕು. ಅದಾದ ನಂತರ ಅವರ ಮನೆ ಹತ್ತಿರ ಇರುವ ಮೂರು ಕೂಡುವ ರಸ್ತೆಗೆ ಸರಿಯಾಗಿ ಆ ಬಿಳಿಯ ಕಾಗದದ ಮೇಲೆ ಏನು ಅವರ ಹೆಸರು ಬರ್ತಿರ್ತೀರ ಆ ಹೆಸರಿನ ಕಾಗದವನ್ನು ಹರಿದು ಹಾಕಿ ಅದನ್ನು ಅಲ್ಲಿಯೇ ಎಸೆದು ಬಿಡಿ. ತದನಂತರ ನೋಡಿ ಎಲ್ಲವೂ ಅಂದುಕೊಂಡಂತೆ ಆಗುತ್ತದೆ. ಇದನ್ನು ಮಾಡುವ ಮೊದಲು ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ ನಂತರ ಮಾಡಿ. ಒಳ್ಳೆಯದಾಗ.